ಕಂಪ್ಲೀಟ್ ಬಿಡಿ ಅಂತ ಹೇಳ್ತಾ ಇಲ್ಲ ಸೊ ನೈಂಟಿ ಪರ್ಸೆಂಟ್ ಸದ್ಯಕ್ಕೆ ನಮಗೆ ಬೇಡ ಬೇಸಿಕ್ ಕಲಿಬೇಕಾದ್ರೆ ಓಕೆ ಸೊ ನಾವು ಅದನ್ನು ಬಿಟ್ಟೆ ಬಿಡಬೇಕು ನಾವು ಅಳವಡಿಸ್ಕೋಬೇಕಾಗಿರೋದು ಇದು ಈ ತರ ಹೇಳಿದ್ರೆ ಮಾತ್ರ ನಿಮಗೆ ಒಂದು ಪದನ ಅರ್ಥ ಮಾಡ್ಕೊಳ್ಲಿಕ್ಕಾಗೋದು ಅದರ ಉಚ್ಚಾರಣೆ ಏನು ಅದು ಯಾವ ಶಬ್ದ ಬರುತ್ತಲ್ಲಿ ಯಾವ ಅಕ್ಷರಕ್ಕೆ ಯಾವ ಶಬ್ದ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ಬಿಟ್ರೆ ನೀವು ಇಂಗ್ಲಿಷ್ನ ಸಲೀಸಾಗಿ ಓದ್ಬೋದು ಅಂತ ಅನ್ಕೊಂಡಿದೀರ ಇಲ್ಲ ಅಂದ್ರೆ ಇದು ಮಾತ್ರ ಅಲ್ಲ ಇದೇ ತರ ಇನ್ನಷ್ಟು ವಿಷಯಗಳಿದಾವೆ ಅದು ಎಲ್ಲಾದ್ರೂ ತಿಳ್ಕೊಂಡಾಗ ಸಲೀಸಾಗಿ ಓದ್ಬೋದು ಅಂದ್ರೆ ಇದು ಅದರ ಒಂದು ಹಂತ ಅಷ್ಟೇ ಓಕೆ ಸೊ ಇದು ಸ್ವಲ್ಪ ತಿಳ್ಕೊಬಿಟ್ರೆ ಇದು ಒಂದು ಇದು ಈ ಪಾಠ ಅಂದ್ರೆ ಈ ಈ ವಿಷಯ ಏನಿದೆ ಇದನ್ನ ತಿಳ್ಕೊಂಡ್ರೆ ನಿಮಗೆ ಒಂದು ಫಿಫ್ಟಿ ಪರ್ಸೆಂಟ್ ಹಾ ಈಸಿ ಆಗುತ್ತೆ ಮುಂದೆ ಇದೇ ತರದ ಇನ್ನೊಂದು ವಿಷಯ ಇದೆ ಅದನ್ನು ತಿಳ್ಕೊಂಡ್ರೆ ಇನ್ ಟೆನ್ ಪರ್ಸೆಂಟ್ ಅದೇ ತರ ಒಂದಷ್ಟು ವಿಷಯಗಳಿದಾವೆ ಇದೇ ತರ ಈಸಿಯಾಗಿ ಮಾಡುವಂಥದ್ದು ಅವಾಗ ಏನಾಗುತ್ತೆ ನಿಮ್ಗೆ ಈಸಿ ಆಗ್ತಾ ಹೋಗುತ್ತೆ ಈಗ ನಾವು ಇಷ್ಟು ತಿಳ್ಕೊಂಡಿದೀವಲ್ವಾ ಇಷ್ಟು ತಿಳ್ಕೊಂಡಿದ್ರಲ್ಲೇ ನಾನು ಫಸ್ಟ್ ಗೆ ನಾನು ಐದು ಪದಗಳನ್ನು ಅದನ್ನ ಈಸಿಯಾಗಿ ಬರೀಬಹುದು ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲಿ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಇಲ್ಲದೇ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಕ್ರೆ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಈಗ ಬರಲ್ಲೀಷಲ್ಲಿ ನಿಮಗೆ ಓದಿ ಬರೀ ಬರಲ್ಲ ಎ ಬಿಬಿ ಸಿ ಮಾತ್ರ ಗೊತ್ತು ಅಥವಾ ಅಂತ ಎಲ್ಲಿ ನಾವು ನಿಮಗೆ ಇಂಗ್ಲೀಷನ ಬೇಸಿಗೆ ಓದಲಿಕ್ಕೆ ಮಾತ್ರ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ ಅಲ್ಲದೆ ನೀವು ಒಂದೇ ಬರಲ್ಲ ಅಂತ ಕೊಡಲಿ ಕನ್ನಡ ಹೇಳ್ಕೊ ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು ಕನ್ನಡನೂ ಹೇಳ್ತು ಅದನ್ನು ಕಲಿಯೋದು ಅನ್ನೋದನ್ನು ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ

ಈಗ ನಾನು ಹೇಳಿದಲ್ಲ ನಮಗೆ ಇದು ಬೇಡ ನಮಗೆ ಬೇಕಾಗಿರೋದೇನು ಇದು ಈಗ ನಾವು ಪದಗಳನ್ನು ಬಿಡಿಸೋದಾದ್ರೆ ಈಗ ನಾನು ಹೇಳಿದೆ ಇದು ಕಂಪ್ಲೀಟ್ ಆಗಿ ಬೇಡ ಅಂತ ಹೇಳಿದೆ ನಾನು ಬಟ್ ಅದರಲ್ಲಿ ಕೆಲವೊಂದನ್ನ ನಾವು ಇಟ್ಕೋಬೇಕು ಸೊ ಇದು ಇ ಎ ಐ ಆ ಯು ಇದನ್ನ ಇಟ್ಕೊಳ್ಳಲೇಬೇಕು ನಾವು ಓಕೆ ಸೊ ಈಗ ನೀವು ತುಂಬಾ ಜನ ನೋಡಿದ್ರೆ ಇದು ಹೂ ಅಂತ ಬಂದಿದೆ ಅಲ್ವಾ ಈಗ ಇಲ್ಲಿ ನೋಡಿ ಇಂಗ್ಲಿಷ್ ಅಲ್ಲಿ ಈ ಓ ಅಂತ ಇದೆ ಇದು ಓ ಅಂತ ಬರಿತೀವಿ ನಾವು ಬಟ್ ಇದನ್ನ ಉಚ್ಚಾರಣೆ ಮಾಡ್ಬೇಕಂದ್ರೆ ಏನ್ ಗೊತ್ತಾ ಆಕ್ಸ್ ಅಂತ ಒಂದು ಪದ ಇದೆ ಆಕ್ಸ್ ಅಂದ್ರೆ ಗೋಳಿ ಅದಕ್ಕೆ ಇದು ಆಕ್ಸ್ ಅಂತ ಹೇಳ್ತೀವಿ ಆ ಓ ಅಂತ ಹೇಳಲ್ಲ ಓಕ್ಸ್ ಅಂತ ಹೇಳಲ್ಲ ಆಕ್ಸ್ ಆಕ್ಸ್ ಆಕ್ಸಪಸ್ ಓಕೆ ಆರೆಂಜ್ ಓಕೆ ಸೊ ಕೆಲವು ಪದಗಳು ಆ

ಇಲ್ಲಿ ಆಪಲ್ ಅಂತಿದೆ ಆದ್ರೆ ನಾವು ಹೇಳ್ತಾ ಬಂದಿರೋ ಶಬ್ದ ಏನು ಎ ಎ ಎ ಎ ಅಂತ ಹೇಳಿದ್ವಿ ಅದು ಆ ಶಬ್ದ ಏನು ಆ ಆ ಅಂತ ಹೇಳಬೇಕು ಅದನ್ನ ಓಕೆ ಆಮೇಲೆ ಇಲ್ಲಿ ನೋಡಿ ಇಲ್ಲಿ ಇ ಅಂತಿದೆ ಆದರೆ ಇದರ ಉಚ್ಚಾರಣೆ ಏನು ಎ ಓಕೆ ಎ ಇಲ್ಲಿ ಎ ಇಲ್ಲಿ ಇ ಇದೆ ಇದರ ಉಚ್ಚಾರಣೆ ಏನು ಎ ಓಕೆ ನೆಕ್ಸ್ಟ್ ಆಮೇಲೆ ಇಲ್ಲಿ ಐ ಇದೆ ಐ ಇದರ ಉಚ್ಚಾರಣೆ ಏನು ಇ ನೋಡಿ ಇಫ್ ಇ ಸೊ ಎ ಅಂತ ಅಕ್ಷರ ಬಂದಾಗ ಆ ಅಂತ ಹೇಳ್ಬೇಕು ಇ ಅಂತ ಅಕ್ಷರ ಬಂದಾಗ ಅಂತ ಹೇಳ್ಬೇಕು ಐ ಅಂತ ಅಕ್ಷರ ಬಂದಾಗ ಇ ಅಂತ ಹೇಳಬೇಕು ಆಮೇಲೆ ಎಲ್ಲಿದೆ ನೋಡಿ ಓ ಓ ಅಂತ ಅಕ್ಷರ ಇದೆ ಇದಕ್ಕೆ ನಾವೇನು ಹೇಳ್ತೀವಿ ಆ ಆ ಆಕ್ಸ್ ಆರೆಂಜ್ ಆಪ್ತಸ್ ಓಕೆ ಇನ್ನು ಯು ಅಂತ ಬಂದಾಗ ಅಂತ ಹೇಳಬೇಕು ಅದು ತೋರಿಸ್ತೀನಿ ನಾನು ನೋಡಿ ಈಗ ಇಲ್ಲಿ ನೋಡಿ ಏನ್ ನೋಡಿದ್ವಿ ಎ ಉಚ್ಚಾರಣೆ ಏನು ಆ ಐ ಉಚ್ಚಾರಣೆ ಏನು ಇ ಉಚ್ಚಾರಣೆ ಏನು ಎ ಎಚ್ಚಾರಣೆ ಏನು ಆ ಹಾಗೆ ಯು ಉಚ್ಚಾರಣೆ ನೋಡಿ ಇಲ್ಲಿ ಯು ಉಚ್ಚಾರಣೆ ಏನಾಗುತ್ತೆ ಅಂಕಲ್ ಅಂಕಲ್ ಅಂತ ಹೇಳ್ತೀವಿ ಯುಂಕಲ್ ಅಂತ ಹೇಳಲ್ಲ ಅಂಕೆ ಆಮ್ರೆಲ ಆ ಅಲ್ಟ್ರಾ ಸೊ ಇವು ನಾವು ಆ ಅಂತ ಹೇಳ್ತೀವಿ ಅಂತ ಹೇಳ್ತೀವಿ ಏನ ಹೇಳ್ತೀವಿ ಆ ಅಂತ ಹೇಳ್ಬೇಕು ಈ ನಾವು ಏ ಅಂತ ಹೇಳ್ತೀವಿ ಐನ ನಾವು ಈ ಅಂತ ಹೇಳ್ತೀವಿ ಓನ ನಾವು ಆ ಅಂತ ಹೇಳ್ತೀವಿ ಆ ಪದದಲ್ಲಿ ಏನ್ ಬರುತ್ತೆ ಉಚ್ಚಾರಣೆ ನೋಡಿ ಪದದಲ್ಲಿ ಏನ್ ಬರುತ್ತೆ ಅದೇ ಉಚ್ಚಾರಣೆಯ ಹೇಳ್ಬೇಕು ನಾವು ಅಂದ್ರೆ ಅಕ್ಷರಮಾಲೆಯೇ ನಾವು ಚೇಂಜ್ ಮಾಡ್ಬೇಕೀಗ ಇಂಗ್ಲಿಷ್ ಅಲ್ಲಿ ಎ ಬಿ ಸಿ ಡಿ ಅಂತ ಹೇಳ್ತಾ ಇದ್ದಿದ್ದನ್ನ ಹ್ಯಾಕ್ ಚೇಂಜ್ ಮಾಡ್ಬೇಕೀಗ ಎ ಬಿ ಸಿ ಡಿ ಅಂತ ಹೇಳ್ತಾ ಇದ್ದಿದ್ದನ್ನ ನಾವು ನಾನು ಯಾವಾಗ್ಲೇ ಹೇಳದಂಗೆ ನಾವಿನ್ಮೇಲೆ ಏನ್ ಹೇಳ್ಬೇಕು ಆ ಬಕ್ ಡ

ಇದು ಏನು ಅಂತ ಹೇಳಿದ್ರೆ ಬೇಸಿಕ್ ಆಗಿ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಈಗ ಸಿಂಪಲ್ ಆಗಿ ನಾವು ಇದನ್ನ ಹೇಳ್ಬೇಕಂದ್ರೆ ಇಟ್ಕೋಬೇಕು ಬೇಕಾಗುತ್ತೆ ಬಟ್ ಸತ್ಯ ಬೇಡ ಈಗ ನೋಡಿ ಈಗ ನಾವು ಪದನ್ನ ಬಿಡಿಸೋಣ ಈಗ ಇಲ್ಲಿ ಪದಗಳಿದೆಯಲ್ವಾ ಆಪಲ್ ಬ್ಯಾಟ್ ಕ್ಯಾಟ್ ಡಾಗ್ ಇದು ಹೇಗೆ ಈ ಸೌಂಡ್ ಹೇಗೆ ಬರುತ್ತೆ ಅನ್ನೋದನ್ನ ನಾವು ಈಗ ನೋಡಿ ಅಲ್ಲಿ ಏನಿದೆ ಇಲ್ಲಿ ಏನಿದೆ ಈ ಅಕ್ಷರಗಳೇನಿದೆ ಈ ಅಕ್ಷರಗಳನ್ನ ಇಲ್ಲಿ ಹಾಕ್ಬೇಕು ನೀವು ಈ ಅಕ್ಷರಗಳ ಉಚ್ಚಾರಣೆ ತನೆಯು ಇದು ಇದನ್ನ ನಾವು ಇಲ್ಲಿ ಹಾಕ್ಬೇಕು ಓಕೆ ಯಾಕೆ ಅಂತ ಹೇಳಿದ್ರೆ ಯಾಕೆ ಹೇಳಿ ಬಿಕಾಸ್ ಇದೇ ನಮಗೆ ಪದದಲ್ಲಿ ಬರೋದು ಎ ಬಿ ಅಂತ ಏನ್ ಹೇಳ್ತಿದ್ವಿ ಅದು ಸ್ಪೆಲಿಂಗ್ ಅಷ್ಟೇ ಅದು ಹೆಸರುಗಳು ಇದು ಸರಿಯಾದ ಉಚ್ಚಾರಣೆ ಓಕೆ ಸೊ ಇಲ್ಲಿ ಏನಿದೆ ಇದನ್ನೇ ಹಾಕೊಳ್ಳಿ ಓಕೆ ಸೊ ಇಲ್ಲಿ ಫಸ್ಟ್ ಏನಿದೆ ಅಕ್ಷರ ಏನಿದೆ ಹೇಳಿ ಎ ಇದೆ ಅಲ್ವಾ ಎಲ್ಲಿ ಆಮೇಲೆ ಏನಿದೆ ಪಿ ಇದೆ ಪಿ ಗೆ ಉಚ್ಚಾರಣೆ ಏನು ಪ್ ಪ ಇದೆ ಅಲ್ವಾ ಸೊ ಎಲ್ ಎಲ್ಲೆಲ್ಲಿದೆ ಈ ಸೈಲೆಂಟ್ ಅಂತ ಹೇಳಿದೀನಿ ಈ ಕೋರ್ ಬಂದಾಗ ಸೈಲೆಂಟ್ ಆಗಿರುತ್ತೆ ಸೊ ಈಗ ಏನು ಬಂತು ನಿಮಗೆ ಇವೆರಡು ಇವೆಲ್ಲದನ್ನು ಕೂಡಿಸ್ಬೋದು ಅವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ ಸೊ ಇದನ್ನ ಕೂಡಿಸಿ ಆ ಪ ಪ ಳ ಆಪಲ್ ಓಕೆ ಅರ್ಥ ಆಯ್ತಾ ಅ ಪ ಪ ಆಪಲ್ ಹಾಗೆ ಈ ಇದಕ್ಕೆ ಏನಿದೆ ಈ ಬಿ ಅಂತ ಇದೆಯ ಬಿ ಏನು ಬ ರೈಟ್ ಆಮೇಲೆ ಎಗ್ ಏನು ಅಲ್ವಾ ಟಿ ಗೇನು ಇವಾಗ ಏನಾಗುತ್ತೆ ಇದನ್ನು ಓದಕ್ಕೆ ನಿಮಗೆ ಸ್ವಲ್ಪ ಕಷ್ಟ ಓಕೆ ಕನ್ನಡದಲ್ಲಿ ನಾವು ಎ ಈ ಆ ಕೆಳಗಡೆ ಆ ಕೆಳಗಡೆ ಒತ್ತು ಒತ್ತಕ್ಷರ ಕೊಡೋದೇ ತಪ್ಪು ಇದು ನಮ್ಮ ಅನುಕೂಲಕ್ಕೆ ನಾವು ಮಾಡ್ಕೊಂಡಿರೋದು ಆ ಅನ್ನೋ ಶಬ್ದಕ್ಕೆ ಕನ್ನಡದಲ್ಲಿ ಅಕ್ಷರ ಇಲ್ಲ ಹಾಗಾಗಿ ಆ ಅಂತ ಇದನ್ನೇ ನಾವು ಮಾಡ್ಕೊಂಡಿದ್ವಿ ಸೊ ಈಗ ಬ ಏನಾಗುತ್ತೆ ಬ ಪ್ಲಸ್ ಆ ಏನಾಗುತ್ತೆ ನಿಮಗದು ರೈಟ್ ಬ ಪ್ಲಸ್ ಆ ಇವೆರಡನ್ನು ಕೂಡಿಸಿದಾಗ ಏನಾಗುತ್ತೆ ನಿಮಗೆ ಬ್ಯಾ ಅಂತ ಸೌಂಡ್ ಬರುತ್ತೆ ಇನ್ನು ಉಳಿದಿದೆ ಯಾವುದು ಅಲ್ವಾ ಹಾಗೆ ಇದು ಇದರ ಉಚ್ಚಾರಣೆ ಏನು ಕ ಇದೇನು ಇವಾಗ ಇದೇನಾಗುತ್ತೆ ಇದನ್ನು ಪೂರ್ಣಿಸ್ತೇನಾಗುತ್ತೆ ಕಾಗುಣಿತ ಕ್ಲಸ್ ಇಲ್ಲಿ ಇದೇನಾಗುತ್ತೆ ಕೆಳನ್ನು ಓದ್ಕೊಳ್ಳಿ ಅವಾಗ ಏನಾಗುತ್ತೆ ಇದು ನಿಮಗೆ ಕ್ಯಾಟ್ ಓಕೆ ಅಕ್ಷರಗಳು ಅದೇನೇ ಶಬ್ದಗಳು ಅದೇನೆ ಬಳಸ್ತಾ ಇರೋದು ನಾವು ಕ್ಯಾಟ್ ಓಕೆ ನೆಕ್ಸ್ಟ್ ನೋಡಿ ಡ ಇದು ಹೀಗೆ ಡ ರೈಟ್ ಡಿ ಅಕ್ಷರ ಏನಿದೆ ಇಲ್ಲಿ ನೋಡಿ ಜಿ ಇದನ್ ಬಂತಲ್ಲಿ ಇವರನ್ನು ಕೂಡಿಸಿ ಮೂರು ಅಕ್ಷರಗಳನ್ನು ಕೂಡಿಸಿ ಏನಾಗುತ್ತೆ ಇದು ಓಕೆ ಈ ಅಕ್ಷರಗಳನ್ನ ಬಿಡಿಸ್ಬೇಕು ನಾವು ನಾನಿಲ್ಲಿ ನೋಡಿ ಕ್ಯಾಪ್ ಕೊಟ್ಟಿದ್ದೀನಿ ರೈಟ್ ಅದನ್ನು ಸ್ಪಷ್ಟವಾಗಿ ಮುಂದಿನ ಕ್ಲಾಸ್ ಅಲ್ಲಿ ಗೊತ್ತಾಗುತ್ತೆ ನಿಮಗೆ ಹೆಂಗ್ ಬಿಡಿಸಬೇಕು ಹೆಂಗ್ ಕೂಡಿಸಬೇಕು ಅಂತ ಇದನ್ನ ಜಸ್ಟ್ ನಾನು ನಿಮ್ಗೆ ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಓಕೆ ಸೊ ಇಲ್ಲಿ ನೋಡಿ ಎಗ್ ಇದು ಇ ಇ ಅಲ್ವಾ ಇ ಎ ಜಿ ಗ ಗ ಸೊ ಡಬಲ್ ಜಿ ಅಂದ್ರೆ ಎಗ್ ಗ ಅಂತ ಹೇಳಲ್ಲ ಎಗ್ ಸೊ ಸಿಂಗಲ್ ಜಿ ಪ್ರೊನೌನ್ಸ್ ಆಗುತ್ತಷ್ಟೇ ಇನ್ನೊಂದು ಜಿ ಸೈಲೆಂಟ್ ಆಗಿರುತ್ತೆ ಓಕೆ ರೈಟ್ ಓಕೆ ಅರ್ಥ ಆಯ್ತಲ್ವಾ ಏನಾದ್ರೂ ಡೌಟ್ ಇದೆಯಾ ಯಾಕಂದ್ರೆ ಏನಾದ್ರು ಡೌಟ್ ಇದೆಯಾ ಜಸ್ಟ್ ನಿಮಗೆ ವಿಷಯ ಗೊತ್ತಾಯ್ತಲ್ವಾ ಈಗ ಇದನ್ನೇ ನಾನು ನಿಮಗೆ ಕೊನೆಗೆ ಹೇಳಿದ್ನಲ್ಲ ಲಾಸ್ಟ್ ಗೆ ನಾವು ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಇದಿದೆಯಲ್ವಾ ಇದನ್ನ ನೀವು ಬಿಡಿಸ್ಕೊಳ್ಳಿ ಬಿಡಿಸೋದು ನಾನು ನಾನು ಆ ಅಕ್ಷರಗಳು ಅಲ್ವಾ ಆ ಅಕ್ಷರಗಳಿಂದ ನೀವು ಇದನ್ನ ಬಿಡಿಸ್ಕೊಂಡ್ರೆ ಇದು ಸಿಂಪಲ್ ಆಗಿ ನಾನು ಒಂದು ತೋರಿಸ್ತೀನಿ ಟೈಮ್ ಆಯ್ತು ಒಂದೇ ಒಂದು ತೋರಿಸ್ತೀನಿ ಬಿಡಿಸ್ ನಾನು ನಿಮಗೆ ಇನ್ಕಾಂಪ್ರಿಹೆನ್ಸಿಬಿಲಿಟಿ ದೊಡ್ಡ ಇಷ್ಟು ದೊಡ್ಡ ಪದ ಒಂದು ಪದ ಅಲ್ವಾ ಸೊ ಇದನ್ನ ನಾನು ನಾನು ನಿಮಗೆ ಹೇಳಿದ್ದು ಆ ಉಚ್ಚಾರಣೆ ಏನಿದೆ ಅಕ್ಷರಗಳ ಉಚ್ಚಾರಣೆ ಅದನ್ನೇ ಇಲ್ಲಿ ಹಾಕೋಣ ಹಾಕ್ಬಿಟ್ಟು ಇದನ್ನ ಸಿಂಪಲ್ ಆಗಿ ನಾನು ತೋರಿಸ್ತೀನಿ ಓಕೆ ನಾನು ಏನ್ ಹೇಳಿದ್ದೆ ಈ ಅಲ್ವಾ ಎನ್ನಿಗೆ ಏನ್ ಹೇಳಿದ್ದೆ ಹ್ಮ್ ಬೇಕಾದ್ರೆ ಆ ಕಡೆ ಹೋಗ್ಬಿಟ್ಬೋಣ ಸಿಗೇನು ಕ ಓಗೇನು ಆ ಬಿ ಹ್ಮ್ ಪಿಗೇನು ಪ ಆರ್ಗೇನು ರ ಈಗೇನು ಎ ಹೆಚ್ಚಿಗೆ ಹೇಳಿದೆ ನಾನು ಹ ಅಂತ ಹೇಳಬೇಕು ರೈಟ್ ಈಗೇನು ಅಗೇನ್ ಎ ಎನ್ಗೇನು ಹ್ಮ್ ಗೇನು ಸ ಈಗೇನು ಐಗೆ ಏನು ಇ ಬಿಗೇನು ಬ ಎಲ್ ಲ ವೈ ಬಂದಿದೆ ಇಂಗ್ಲಿಷ್ ಅಲ್ಲಿ ಒಂದೊಂದು ವಿಷಯಗಳು ತಿಳ್ಕೊಳ್ತಾ ಹೋಗಬಹುದು ಇಂಗ್ಲಿಷ್ ಅಲ್ಲಿ ವೈ ಬಂದ್ರೆ ಕೊನೆಯಲ್ಲಿ ಒಂದು ಇ ಆಗುತ್ತೆ ಅಥವಾ ಐ ಆಗುತ್ತೆ ಸೊ ಇಲ್ಲಿ ನಾವು ಇದನ್ನ ಇ ಅಂತ ತಗೊಳ್ಳೋಣ ಸೊ ಇವಾಗ ಕೂಡಿಸ್ ನೋಡಿ ಕನ್ನಡ ಸ್ಪಷ್ಟವಾಗಿ ಓದಕ್ಕೆ ಬರುತ್ತೆ ತಾನೆ ಕನ್ನಡದಲ್ಲಿ ಇದನ್ನ ಕೂಡಿಸ್ ನೋಡಿ ಕನ್ನಡದಲ್ಲಿ ಕೂಡಿಸಿದಾಗ ಏನ್ ಬರುತ್ತೆ ಸಿಂಪಲ್ ಆಗಿ ನೋಡಿ ಫಸ್ಟು ಇನ್ ಓಕೆ ಸೊ ಇನ್ ನಾವೇನ್ ಬರ್ಕೊಳ್ಳೋಣ ಇನ್ ಆಮೇಲೆ ಕ ಆಮ್ ಕ ಆ ಕಾಮ್ ಕಾಮ್ ಇನ್ ಕಾಮ್ ಆಯ್ತಾ ಆಮೇಲೆ ಪ ರ ಪ ಎ ಪ ರ ಗೆ ಯೋ ಅರ್ಥ ಇಲ್ಲಿ ಉದ್ಕೊಟ್ ಬಿಡರಪ್ಪ ಎ ಗೆ ಅಲ್ವಾ ಎನ ನಾವು ಇಲ್ಲಿ ಹಾಕೊಳ್ಳೋಣ ಅವೆನಾಯ್ತು ಪ್ರೆ ಇನ್ಕಾಂಪ್ರೆ ಐತಲ್ವಾ ಇದು ಹ ಹ ಎ ಹೆ ಹ ಎ ಹೆ ಇನ್ಕಾಂಪ್ರೆ ಹೆ ಆಮೇಲೆ ಹ್ಮ್ ಎನ್ ಬಂದಿದೆ ಇಲ್ಲಿ ಹಾಗೆ ನಾವು ಸೊನ್ನೆ ಹಾಕೊಳ್ಳೋಣ ಇನ್ಕಾಂಪ್ರೆ ಹಂ ಹಂ ಸಪ್ ಇ ಸಮತೀಯನ ಆಗುತ್ತೆ इध इनका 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 ಓಕೆ ಇಷ್ಟೇ ಇರೋದು ಅಂದ್ರೆ ಫಸ್ಟ್ ವಿಷಯ ಇಷ್ಟೇ ಫಸ್ಟ್ ನೀವು ತಿಳ್ಕೊಬೇಕಾಗಿರೋದು ಇಷ್ಟೇ ಇದನ್ನ ಕರೆಕ್ಟ್ ಆಗಿ ತಿಳ್ಕೊಬಿಟ್ರೆ ಮಿಕ್ಕಿದೆಲ್ಲ ಸಿಂಪಲ್ ಆಗಿ ಅರ್ಥ ಆಗ್ತಾ ಹೋಗುತ್ತೆ ಓಕೆ ಸೊ ಇಷ್ಟೇ ಇರೋದು ನಾನೀಗ ನಾನು ಬೇರೆ ಏನು ನಾನು ನಿಮ್ಗೆ ಹೇಳ್ಕೊಟ್ಟಿಲ್ಲ ಇಲ್ಲಿ ಒಂದು ವಿಷಯ ಅಷ್ಟೇ ಇಂಗ್ಲಿಷ್ ಅಲ್ಲಿ ವೈ ಕೊನೆಗೆ ಬಂದ್ರೆ ಆ ಅದರ ಶಬ್ದ ಐ ಆಗುತ್ತೆ ಇಲ್ಲಾಂದ್ರೆ ವೈ ಆಗುತ್ತೆ ಹಾ ಸಾರಿ ಇ ಆಗುತ್ತೆ ಅಥವಾ ವೈ ಆಗುತ್ತೆ ಅದೇ ತರ ಎಲ್ಲಾ ಪದದಲ್ಲೂ ಬರ್ಬೇಕು ಅಂತಿಲ್ಲ ಒಂದಷ್ಟು ಪದಗಳು ನಿಮ್ಗೆ ಈಸಿಯಾಗಿ ಬರುತ್ತೆ ಒಂದಷ್ಟು ಪದಗಳಲ್ಲಿ ಕೆಲವೊಂದು ಸಣ್ಣ ಸಣ್ಣ ವಿಷಯಗಳಲ್ಲಿ ರೂಲ್ಸ್ ಅಂತ ಇರುತ್ತೆ ಇಂಗ್ಲಿಷ್ ಸ್ಪೆಲಿಂಗ್ ರೂಲ್ಸ್ ಅಂತ ಇರುತ್ತೆ ಫಾಲೋ ಮಾಡಬೇಕು ಬಟ್ ಇಲ್ಲಿ ನೋಡಿ ಇದು ಎಷ್ಟು ಇಪ್ಪತ್ತೊಂದು ಅಕ್ಷರಗಳು ಇರುವಂತಹ ಹತ್ತೊಂಬತ್ತು ಅಕ್ಷರ ಇದು ಹತ್ತೊಂಬತ್ತು ಅಕ್ಷರದಲ್ಲಿ ಒಂದು ಅಕ್ಷರ ಮಾತ್ರ ಬೇರೆ ತರ ನಾವು ಹೇಳ್ಬೇಕಷ್ಟೆ ಇನ್ನು ಹದಿನೆಂಟು ಅಕ್ಷರಗಳು ಇದನ್ನ ಏನು ಇದು ಮಾಡಿದ್ವಿ ಉಚ್ಚಾರಣೆ ಮಾಡಿದ್ವಿ ಅದೇ ತರನೇ ನಾವು ಉಚ್ಚಾರಣೆ ಮಾಡಬೇಕು ಓಕೆ ಸೊ ಇದಕ್ಕೆ ನಾವು ಏನೇನು ಹೇಳ್ತೀವಿ ಅಂತ ಹೇಳಿದ್ರೆ ನಾವು ಈ ತರ ನಾವು ಅಕ್ಷರಗಳನ್ನು ಉಚ್ಚಾರಣೆ ಮಾಡ್ತೀವಲ್ವಾ ಇದು ಹೆಸರು ಅಷ್ಟೇ ಇದು ಹೆಸರು ಇದು ಇದರ ಉಚ್ಚಾರಣೆ ಈ ಉಚ್ಚಾರಣೆಗೆ ನಾವು ಇದಕ್ಕೆ ನಾವು ಫೋನಿಕ್ಸ್ ಅಂತ ಹೇಳ್ತೀವಿ ಓಕೆ ಫೋನಿಕ್ಸ್ ಫೋನಿಕ್ ಸೌಂಡ್ಸ್ ಈ ಶಬ್ದಗಳೇನಿದೆ ಪ್ರೊನೌನ್ಸಿಯೇಷನ್ ಪ್ರೊನನ್ಸಿಯೇಷನ್ ಅಂತ ಹೇಳಿದ್ರೆ ಗೆ ನಾವು ಇದನ್ನು ಬಳಸ್ತೀವಿ ಈ ಶಬ್ದಗಳಿಗೆ ನಾವು ಫೋನಿಕ್ ಸೌಂಡ್ಸ್ ಅಂತ ಹೇಳ್ತೀವಿ ಫೋನಿಕ್ ಸೌಂಡ್ಸ್ ಅಥವಾ ಫೋನಿಮ್ಸ್ ಅಂತ ಹೇಳ್ತೀವಿ ಫೋನಿಕ್ ಸೌಂಡ್ಸ್ ಅಂತ ಹೇಳ್ತೀವಿ ಫೋನಿಮ್ಸ್ ಅಂತ ಹೇಳ್ತೀವಿ ಓಕೆ ಫೋನಿಕ್ಸ್ ಅಥವಾ ಫೋನಿಂಗ್ಸ್ ಅಂತ ಓಕೆ ಈ ಶಬ್ದಗಳಿಂದಾನೆ ಎಲ್ಲಾ ಇಂಗ್ಲಿಷ್ ಅಲ್ಲೂ ನಿಮಗೆ ಓದಕ್ಕೆ ಸಹಾಯ ಆಗುತ್ತೆ ಇದು ಸರಿಯಾಗಿ ಗೊತ್ತಿದ್ರೆ ಮಾತ್ರ ನಿಮಗೆ ನೀವು ನೈಂಟಿಂಗ್ ಸ್ಪಷ್ಟವಾಗಿ ಓದಬಹುದು ಇನ್ ಟೆನ್ ಪರ್ಸೆಂಟ್ ಸ್ವಲ್ಪ ಅಭ್ಯಾಸದ ಮೂಲಕ ಬರುತ್ತೆ ಪ್ರಾಕ್ಟೀಸ್ ಮಾಡ್ತಾ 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 ವಿಷಯಗಳು ಇನ್ನೂ ಕೆಲವು ವಿಷಯಗಳು ಸ್ಪೆಲಿಂಗ್ ರೂಲ್ಸ್ ಅದು ಇದು ಅಂತೆಲ್ಲ ಇರ್ತವೆ ಅದನ್ನೆಲ್ಲ ತಿಳ್ಕೊಂಡ್ರೆ ಆಗುತ್ತೆ ಓಕೆ ಓಕೆ ಕ್ಲಾಸ್ ಕರೆಂಟ್ ಹೋಗುತ್ತೆ ಕರೆಂಟ್ ಹೋಗಿ ಬಂತು ಓಕೆ ಸ್ಟೂಡೆಂಟ್ಸ್ ಸಿ ಯು ದ ನೆಕ್ಸ್ಟ್ ಕ್ಲಾಸ್ ನೆಕ್ಸ್ಟ್ ಕ್ಲಾಸ್ ನೋಡೋಣ ಇವತ್ತೇನು ಪಾಠ ಆಗಿದೆ ಅದು ವಿಡಿಯೋ ನಾನು ಕಳಿಸ್ತೀನಿ ನಿಮಗೆ ಓಕೆ ಸಿ ಯು ದ ನೆಕ್ಸ್ಟ್ ಕ್ಲಾಸ್ ಗುಡ್ ನೈಟ್ ಕರೆಂಟ್ ಹೋಗಿ ಬಂತು